Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಜಾಗತಿಕ ಭಾರತದ ಶಿಲ್ಪಿ, ಉದಾರ ಆರ್ಥಿಕತೆಯ ಪಿತಾಮಹ, ಭಾರತ ಕಂಡಂತಹ ಸರ್ವಶ್ರೇಷ್ಠ ವಿತ್ತ ಸಚಿವರಾದಂತಹ 14ನೇ ಪ್ರಧಾನಮಂತ್ರಿಯಾದಂತಹ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನಕ್ಕೆ ರೈತ ಸಂಘದಿಂದ ಸಂತಾಪವನ್ನು ವ್ಯಕ್ತಪಡಿಸುವ ಜೊತೆಗೆ ಅವರ ಅವಧಿಯಲ್ಲಿ, ಅವರು ಪ್ರಧಾನಮಂತ್ರಿಯಾಗಿದ್ದಂಥ ಅವಧಿಯಲ್ಲಿ ಜಾರಿಗೆ ಬಂದಿದ್ದಂಥ ಜನಪರ ಯೋಜನೆಗಳಾದಂಥ ಇವತ್ತು ಕೈಗಾರಿಕೆ ಇರ್ಬೋದು, ಶಿಕ್ಷಣ ಕ್ರಾಂತಿ ಇರ್ಬೋದು, ನರೇಗಾ ಇರ್ಬೋದು, ಮಾನವ ಹಕ್ಕುಗಳ ಒಂದು ಕಾಯ್ದೆ ಇರ್ಬೋದು, ಅದರ ಜೊತೆಗೆ ವಿವಿಧ ಜನಪರ ಯೋಜನೆಗಳ ಮುಖಾಂತರ, ಅದರಲ್ಲೂ ಪ್ರಮುಖವಾಗಿ ಭಾರತ ಮತ್ತು ಅಮೇರಿಕದ ಅಣು ಬಾಂಬು, ಅಣು ಬಾಂಬ್ ಒಪ್ಪಂದ ಯಾವ ರೀತಿ ಇತ್ತಂದರೆ, ಅವರ ಒಂದು ಕುರ್ಚಿಗೆ ಕಂಟಕ ಬರ್ತಾಯಿದ್ರೂ ಕುರ್ಚಿಯಲ್ಲ, ಭಾರತದ ಜನರ ಒಂದು ಆಶಾಭಾವನೆ, ಅವರು ನನ್ನ ಮೇಲೆ ಇಟ್ಟಿರುವಂತಹ ಭರವಸೆ ಮುಖ್ಯ ಅಂತೇಳಿ ಅಂದಿನ ನನ್ನ ಸರ್ಕಾರ, ನನ್ನ ಕುರ್ಚಿ ಹೋದರೂ ಪರವಾಗಿಲ್ಲ, ಭಾರತ ದೇಶ ಚೆನ್ನಾಗಿರಬೇಕಂತೇಳಿ ಅಣು ಒಪ್ಪಂದದ ಮುಖಾಂತರ ಇಡೀ ದೇಶವನ್ನೇ ಗಮನ ಸೆಳೆದಂತಹ ಡಾಕ್ಟರ್ ಮನಮೋಹನ್ ಸಿಂಗರವರ ಈ ಒಂದು ನಿಧನ ದೇಶಕ್ಕೆ ತುಂಬಲಾರದಂತಹ ನಷ್ಟವಾಗಿದೆ. ಅದರಂತೆ ಅವರ ಅವಧಿಯಲ್ಲಿ ನಡೆದಂಥ ಜನಪರ ಯೋಜನೆಗಳನ್ನು ಹಿಂದಿನ ಸರ್ಕಾರಗಳು ಅಳವಡಿಸಿಕೊಳ್ಳುವ ಮುಖಾಂತರ ಅವರ ಜೀವನ ಚರಿತ್ರೆಯ ಪಾಠವನ್ನಾಗಿ ಮಾಡಬೇಕಂತೇಳಿ ಈ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ರೈತ ಸಂಘದ ಒತ್ತಾಯ ಮಾಡ್ತಾಯಿದೆ.